ನಾನ್ರಿ ಲಲ್ಲಿ.
ಇಲ್ಲಿ ಸಂಘಕ್ಕೆ ಕಾಸಿಲ್ಲ ಅಂತ ಮನೆಗೆ ಹೋಗಿರವ್ರೆ. ನಿಮ್ಮ ಅಮ್ಮ ಯಾಕವ್ರ ಹೋಗಲ್ಲ.
ಯಾಕೋ ನನ್ನ ಬೆಳಬೆಳಗ್ಗೆ ಸೋಮವಾರ ಶಿವನ್ ವಾರ ದಿವಸ ಫೋನ್ ಮಾಡಿದ್ರೆ ಈ ತರ ಮಾತಾಡ್ತಿದ್ಯಾ?
ಮತ್ತೆ ಏನು ಅಲ್ಲಿ ಮೊಬೈಲ್ ಫೋನ್ ಹಾಕಿ ನಿಮ್ಮ ಚೆನ್ನಾಗಿ ಮಾಡ್ತೀಯ?
ಯಾಕೆ ನಂದು ಒಂದ್ ಜೀವನ ಅಲ್ವಾ? ನನ್ ಜೀವನ ನೀನ್ ಹಾಳ್ ಮಾಡಿದ್ಯಲ್ಲ. ಇವಾಗ ಇದಕ್ಕೆ ಯಾರು ನಿಮ್ ಮನೆ ಹಾಳಾಗ್ ಹೋಗ್ಲಿಲ್ವಲ್ಲ? ನಿಂಗೆ ಎಂದು ರೋಡಕ್ ಆಕ್ಸಿಡೆಂಟ್ ಆಗ್ಲ ಅಕ್ವಾ ಅವರ್ ಸಾಯ್ಲಿಲ್ವಲ್ಲ?
ನಿಮ್ಮ ಸಂಘಕ್ಕೆ ಕಾಸಿಲ್ಲ ಅಂತ ಓಡಾಡ್ತಾ ಇದೀವಿ ನಾವು. ನಿಮ್ಮ ಅಮ್ಮ ನಿಮ್ಗೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಯಾಕೆ ಮಾನ ಮರ್ಯಾದೆ? ಇವತ್ ಬಂದ್ ನನ್ ಪಕ್ಕದಾಗ ಮನೆ ಕಂಬೇಕಾದ್ರೆ ಜೊತೆ ಟೂರು ಪಾರು ಸುತ್ತಬೇಕಾದ್ರೆ ನಿಂಗಿರ್ಲಿಲ್ಲ ಮಾನ ಮರ್ಯಾದೆ? ಆ
ನೋಡ್ ನಮ್ಮ ಮನೆಗೆ ಬಂದ್ರೆ ನೋಡು
ಅಲ್ಲ
ಸಂಘಕ್ಕೆ ಕಾಸಿಲ್ಲ, ಸಂಘಕ್ಕೆ ಕಾಸಿಲ್ಲ ಅಂದ್ರೆ ಇವ್ರು ತುಳ್ಳಿ ಕಾಸಿಲ್ಲ ಇಲ್ಲ ಇವ್ರು ತುಳ್ಳೆ ಇವ್ರು.
ಏ ಇವಾಗ ಕುಡ್ದ್ಬಿಟ್ಟು ನನ್ ಮನೆ ಬಾಗ್ಲಿಗ್ ಬಂದ್ ಮನೆ ಕಣಿವಲ್ಲ, ಅವಾಗೆಲ್ಲೋಗಿತ್ತು ನಿನ್ ಜ್ಞಾನ? ನನ್ನ ಹತ್ರ ಪೆಟ್ರೋಲ್
ಮನೆಗೆ ನಮ್ಮ ಮನುಷ್ಯ ಸಂಘ ಕಾಸಿಲ್ಲ ಅಂತ ಹೇಳಿ ತಿರುಗ್ತಾವ್ರೆ 2-3 ಸಂಘದಾಗೆ ಎತ್ತಿಕೊಂಡು.
ಮಜಾ ಎತ್ಕೊಂಡು ವಾಲೆ ಪಾಲೆ ಮಾಡಿಸ್ಕೊಂಡಿದ್ಯಲ್ಲೋ ಗೊಜ್ಗ ಗೊಜಗ್ ನನ್ ಮಗನೇ ಅಲ್ಲಿಡ್ಕ.
ನಿಮ್ಮ ಅಮ್ಮ ತಲೆ ಕೆಡ್ಸೋಣ ನನ್ಗೆ.
ಗೊಜಗ್ ನನ್ ಮಗನೇ ಇಕ್ಕಂಡಿದ್ಯಲ್ಲ ವಾಲೆ ಪಾಲೆ, ನನ್ನ ಹತ್ರ ದೋಚ್ಕೊಂಡ್ ಹೋಗಿದ್ದಾಯ್ತು. ನನ್ನ ಹತ್ರ ಚೈನು ಪೈನು ಎರಡು ಇದ್ದು ಮಾರ್ಕೊಂಡು ಎಲ್ಲ ಈಸ್ಕೊಂಡ್ ಮಾರ್ಕಂಡೆ. ಈಗ ಅವಳ ಹತ್ರ ಇದ್ ಮಾಡ್ಕೊಂಡು ಎಂಡ್ರುತಾವ ಇನ್ನೇ ಅವಳನ್ನ ನೋಡ್ಕೊಂಡು ಲಕ್ಷ್ಮಿ ತಾವ್ ಎಷ್ಟ್ ದೋಚ್ಕೊಂಬಂದೆ.
ನಿಮ್ಮ ನೋಡ್ಕೊಂಬಂದೆ ಎಲ್ಲಿ ಯಾವ ಊರಲ್ಲ ನಿಂದು?
ಯಾವ ಊರು? ಆ ಊರೇ ಲಕ್ಷ್ಮಿ ತಾವ್ ಗಂಡ್ಸ ತೊಳ್ತಾವ ದೋಚ್ಕೊಂಬಂದೆ, ನಂತಾವ್ ದೋಚ್ಕೊಂಡೋದೆ. ಈಗ ನೀನ್ ಎಂಡ್ರು ತಾವ್ ದೋಚ್ಕೊಂಡ್ ಹೋಗಿದ್ಯಾ? ಹಾ, ಇನ್ಯಾವಳ ಯಾವಳ ನೋಡ್ಕೊಂಡಿದ್ಯೋ? ಹಾ, ಬರೀ ಇದೇ ಆಗುತ್ತೆ ನೀನು.
ನೋಡ್ ನಮ್ಮ ಹೆಂಗಸರು ಬಂದ್ರೇನು ನಿಮ್ಗೆ ಎಷ್ಟು ಜನ ಗೊತ್ತಿತ್ತು ಲೌಡಲ್ಲ ಮುಂಡ್ಯಾರ, ನೀವು ಒಂದೊಂದ್ ಸಂಸಾರ ಬಿಡ್ತೀರ, ನೀವು ತಾಯಿ ಎಷ್ಟು ಜನ ನಿಮ್ಮ
ಅಪ್ಪ ಅಪ್ಪ ನೀನ್ ನಮ್ಮ ಮನೆ ಬಾಗ್ಲಿಗ್ ಬರ್ಬೇಕಾದ್ರೆ ಹೆಂಗಿತ್ತಪ್ಪ? ಚೆನ್ನಾಗಿತ್ತ ಅವಾಗ? ಬಂದ್ ನನ್ ಮಗನ ಆಡ್ಸ್ಕೊಂಡು ಮುತ್ ಕೊಟ್ಕೊಂಡು ಮೆಲ್ಲಗಿದ್ದು 100-200 ಕಿತ್ಕೊಂಡ್ ಹೋಗಿವಲ್ಲ, ಅವಾಗ ಹೆಂಗಿತ್ತಪ್ಪ?
ಯಾವಾಗ?
ಯಾವಾಗ? ಎಷ್ಟೋ ಅಲ್ಲೇ 4-5 ವರ್ಷದಿಂದ ಇವಾಗೆಲ್ಲ ಕುಡಿಯೋದ್ ಬಿಟ್ಟಿದ್ಯಾ? ಕುಡಿಬೇಕಾದ್ರೆ ಎಷ್ಟು ದುಡ್ಡು ಇಸ್ಕೊಂಡು ಹೋಗಿದ್ಯಾ ನನ್ನ ಹತ್ರ? ಆ ಸುಧಾಲಾರ್ಜಿ ಕರ್ಕೊಂಡೋಗಿ ನಂಗೆ ಲಂಗ ಮೇಲೆ ಕಟ್ಕೊ, ನೀನ್ ಚೆನ್ನಾಗ್ ಕಾಣ್ತೀಯ, ಸೆಕ್ಸಿಯಾಗಿ ಕಾಣ್ತೀಯ ಅಂತ ಎಲ್ಲ ಮಾತಾಡಿವಲ್ಲ ಅವಾಗ?
ನೀನ್ ತಾಯಿನ ನಿನ್ ಮಕನೇ ನೋಡಿಲ್ವಲ್ಲ
ಮಕ ನೋಡಿಲ್ಲ ಬಿಡಪ್ಪ, ಅದನ್ ನೋಡಿಲ್ವಾ?
ಈಗ ನೋಡ್ ನಮ್ಮ ಮನೇಲಿ ಬಂದ್ರೇನು ನೋಡಿ ಇವ್ರ ತಾಯಿನ ಊರಿಂದ ತಲೆಗೆ ಕುಡಿಯಂಗ ಕುಡಿಯಕ್ ಗ್ಯಾಪ್ ಬರೀ ಒಂದ್ ತಾಯಿನ.
ನಾವ್ ಕುಡಿಬೇಕು. ನಿನ್ನಿಂದ ನನ್ ಸಂಸಾರ ಹಾಳ್ ಮಾಡ್ದೆ, ನನ್ ಗಂಡನ್ ಕಿತ್ಕೊಂಡೆ, ನನ್ ಮಕ್ಳು ಜೀವನ ಹಾಳ್ ಮಾಡ್ದೆ. ಇವತ್ತು ನಮ್ಮ ಮನೆ ಲೋನ್ ತಗೊಂಡೆ, ಆ ಲೋನಿನ ದುಡ್ಡು ನೆಕ್ಕಂಡೆ.
ನೀನ್ ತಾಯಿನ ಎಷ್ಟು ಜನ ಕೂತಿಲ್ಲ ಮುಂಡೆಲ್ಲ ನಿಮ್ಮ ಒಂದ್ ಎಷ್ಟು ಜನ ದೇವಿಸ್ಕೊಂತಿಯಲ್ಲ, ನಿಮ್ ಮನೆಯನ್ನೇ ನೋಡಿಲ್ಲ, ಮನೆ ಮಾಡ್ಕೊಂಡೆ ಅಂತ ಹೇಳಲ್ಲ ಅದು. ನೀವು ನಿಮ್ಮ ಹೋಗಪ್ಪ.
ನನ್ ನರಸಿಂಹಸ್ವಾಮಿ ಮೇಲೆ ಆಣೆ ಕಯ್ಯ, ನಿನ್ ಮನೆ ಹಾಳಾಗ್ ಹೋಗ್ಲಿ ಹಂಗೆ, ನಾನ್ ನೋಡಿಲ್ಲ ಅಂತ.
ಮತ್ತೆ ನೋಡದ ಮನೇಲಿ ಬಂದ್ರೆ
ಹಲೋ,
ಬೆಳೆ ಬೆಳಿಗ್ಗೆ ನೋಡೋ ನಮ್ಮ ನಾನೇನೋ ಜ್ಞಾಪನ ಮಾಡ್ತೀನಿ, ಮರ್ತೇ ಹೋತ.
ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ, ನಾನು ನೋಡಿಲ್ಲ, ನನ್ ಮಕ್ಳು ನೋಡಿಲ್ಲ, ನನ್ ಮನೆ ನೋಡಿಲ್ಲ, ನನ್ ಮನೆಯೊಳಗೆ ಬಂದಿಲ್ಲ ಅಂತ ಆಣೆ ಮಾಡು.
ನರಸಿಂಹಸ್ವಾಮಿ ಸತ್ಯ ನಿಮ್ ಮನೆ ನೋಡಿಲ್ಲ, ನಿಮ್ ಮಕ್ಕಳು ನೋಡಿಲ್ಲ, ನಿನ್ ಕೆರೆ ನಿಮ್ಮ ಕಡೆ ನೀ ತಾಯಿನ ನಿಮ್ಮ
ಏಯ್ ನಿನ್ ತಾಯಿನ, ಏ ಮಗನೇ, ಆ ಲಕ್ಷ್ಮಿ ದುಡ್ಡು,
ಮುಂಡೆ ನಿಮ್ಮ ನಿಮ್ಮ
ಏಯ್ ಮಗನೇ, ಆ ಲಕ್ಷ್ಮಿ ದುಡ್ಡು ಹಚ್ಕೊಂಡ್ ಬಂದಿಲ್ಲ ಅಂತ ಆಣೆ ಮಾಡ ನೀನು. ಲಕ್ಷ್ಮಕ್ಕ ಕುಂತವ ಅವಳು ಗಂಡ್ಸತವಳ KB ದುಡ್ಡು ಅವಳು
ಲಕ್ಷ್ಮಣ ನಿಮ್ಮ ನಿನ್ನ ಬಂದು ಅವರು
ಅವಳು ತಕ ಹೋಗಿ ಅಲ್ವ ನೀನ್ ದುಡ್ಡು ಹಚ್ಕೊಂಬಂದಿ ಗಂಡ್ಸತವಳ KB ಕೆಲ್ಸ ಆಗಿದ್ದ ದುಡ್ಡು ಹೋಗಿತ್ತು, ಜಮೀನ್ ಮಾರಿದ್ಲಲ್ಲ, ಆ ದುಡ್ಡು ದೋಚ್ಕೊಂಬಂದ್ ಕಿವಿ ವಾಲೆ ಪಾಲೆ ಅದು ಇದು ಮಾತ್ಕೊಂಡು ಗಾಡಿಗಳು ಅಡ ಇಸ್ಕೊಂಡು ಈಗ ಯಾವ್ದೋ ಪುಡ್ಗೋಸಿ ಬಾಯ ಬೇರೆ ಹಾಕ್ಸಿ ಪಿಲ್ಲರ್ ಬೇರೆ ಹಾಕ್ಸಿದ್ಯಂತೆ. ಯಾವ್ರ ಇವ್ರ ಮನೆ ಹಾಳು ಮಾಡಿ ಗಂಡ್ಸತವ್ರ ದುಡ್ಡು ಇಸ್ಕೊಂಬಂದು ಥೂ ನೀನ್ ಬಾಯಿಗೆ ನಮ್ಮ ಮಣ್ಣಾಕ, ನೀನ್ ಹೋಗೋದಾರಿಗೆ ಆಕ್ಸಿಡೆಂಟ್ ಆಗಿ ಸಾಯ, ನಿಮ್ ಮನೆ ಹಾಳಾಗ್ ಹೋಗ.
ಐತಲ್ಲ ನೀನು ನಿಮ್ಮ ಅಮ್ಮ ನನಗೆ ಫೋನ್ ಮಾಡು ಅಥವಾ ಇನ್ನೊಂದ್ ಮಾಡು ಅಂತ ಯಾ ಸುಮ್ಮನೆ ಯಾ ನನ್ನ ಮಗ ನೀನ್ ನೋಡಿಲ್ಲ ನಾನು.
ಈಗ
ಹುಡುಗರ ಬರಲ್ಲ, ಬರ್ಲ ಇಲ್ಲಿ ಹುಡುಗರ ಹುಡುಗಿ ನನಗೆ ಬಂದಂಗ ಆಗ್ತೈತಿ. ನನ್ನ ಮನೆಗೆ ಬಂದ್ರೆ
ನಿಮ್ ಮನೆಯವ್ರು ಬಂದ್ರೆ ಹುಚ್ಚು ಹೊಯ್ಕೊಳ್ಳೋ, ಎದ್ರಕೊಂಡು ಹುಚ್ಚು ಹೊಯ್ಕೊಳ್ಳೋ. ಯಾಕೆ ಹೇಳು, ಕೂಳಿಲ್ಲ ನೀರಿಲ್ಲ ಏನೋ ಕೊಡಲ್ವಲ್ಲ ಅವಳು, ಎಂಡ ಮಾರಿ ದುಡ್ಡು ಚೆನ್ನಾಗ್ ಮಾಡ್ಕೊಂಡವಳಲ್ಲ ತುಲಿ ಅವಳು.
ನನ್ ಗಂಟ್ಲು ಒಣಗೋದಂಗ ಆಗ್ತೈತಿ, ಬರ ಇಲ್ಲ ಅದು ಹಂಗೆ ದುಡ್ಡಿಲ್ಲ ಹುಡುಗ ಹಂಗೆ ಉಗಿರಿ ತಗೊಂಡೋಗಿ ಹಂಗೆ ಎಷ್ಟು ಜನ ಹಾಳು ಮಾಡಿ.
ನೀನೇನ್ ಯಾರ ಮನೇನು ಹಾಳು ಮಾಡಿಲ್ಲ ತಲೆಹಿಡ್ಕ.
Hello sir.
ಸಾರಲ್ಲ
ಹಲೋ
ಸಾರಲ್ಲ ನಾವು
ಹಾ
ಮೇಡಮ್. ಹಲೋ,
ಏನ್ ಮೇಡಮ್ ಅವರೇ, ಏನ್ ಮೇಡಮ್ ಅವರೇ?
ನಿನ್ನ ವಾಯ್ಸ್ ಕೇಳಿ ಎಷ್ಟು ದಿವಸ ಆಯಿತು. ಸಿಂಹ
ಸಿಂಹ
ಸಿಂಹ,
ಸಿಂಹ ನರಸಿಂಹ
ಉಗ್ರ ನರಸಿಂಹ ಅಲ್ಲ ನೀನು, ಅಲ್ಲ ಅಲ್ಲ, ನೀನು ಶಾಂತ ನರಸಿಂಹ, ನನ್ನ ಪ್ರೀತಿಯ,
ಹಾ ಕದ್ರೆ ನರಸಿಂಹ.
ಅಲ್ಲಲ್ಲ, ನನ್ನ ಪ್ರೀತಿಯ ನರಸಿಂಹ.
ಹಾ ಪ್ರೀತಿಯ
ಯಾರು ಹಂಗ್ ಕೂಗಾಡ್ತಾರೆ?
ಧೂಪ ಹಾಕ್ತಾವ್ರಿ ಇಲ್ಲಿ.
ಎಲ್ಲಿ?
ಮಲ್ಸಂದ್ರ.
ನನ್ನ ಪ್ರೀತಿಯ ನರಸಿಂಹ ಸಿಂಹ,
ಓ,
ನಾನು ಕಣ ಪಾರ್ವತಿ.
ಮದುವೆ ಮಾಡಿರ ಅಕ್ಕ?
ಪಾರು ಪಾರು ಅನ್ಬೇಕು, ಪಾರು ಅನ್ನು.
ಪಾರು ಅಕ್ಕ ಮದುವೆ ಮಾಡಿರ ಮಕ್ಳಿಗೆ?
ನೋಡು, ಪಾರು ಅಕ್ಕ ಅನ್ಬೇಡ, ಬರೀ ಪಾರು ಅನ್ನು.
ಪಾರು.
ಹ್ಞೂ.
ಇಲ್ಲಿ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ ಪಾರು.
ಏನು ಊದ್ಗಡ್ಡಿ ಚಿನ್ನು?
ಸತ್ತೋಗಿರೋರಿಗೆ ತಿಥಿ ಅಲ್ವಾ ಇವತ್ತು?
ಯಾರು ಸತ್ತೋಗಿದ್ರು ಚಿನ್ನು?
ಓ, ಇಲ್ಲಿ ಊದ್ಗಡ್ಡಿ ಏ ಹೊಲ್ರಿ ಮತ್ತೆ ಎಲ್ಲ ಬಿತ್ತು ಅಲ್ಲ.
ಹಲೋ
ಒಂದೂವರೆ ಹೊಲ್ರಿ ಅಣ್ಣ.
ಹಲೋ ಹಲೋ,
ಹಲೋ ಅಕ್ಕ, ಅಲ್ಲ ಇದು ವೆಯ್ಟಲ್ಲಿ ಇಷ್ಟರಲ್ಲಿ ಇದು ರೀ
ಅಕ್ಕ ಅನ್ಬೇಡ.
ಪಾರು.
ಹಾಂ ಹೇಳು.
ವೆಯ್ಟು ಲಿಸ್ಟಲ್ಲಿ ಇದು ಧೂಪ ಹಾಕ್ತಾ ಇದ್ದೀವಿ.
5 ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡು ನನ್ನ ಜೊತೆಗೆ. ಹಲೋ, ನನ್ನ ಜೊತೆ ಎರಡೆರಡು ನಿಮಿಷ ಮಾತಾಡು ಚಿನ್ನು.
ಹಲೋ, ಹಾ
ನೀನು 2 ನಿಮಿಷ ಮಾತಾಡ್ರೆ ನಾನು 2 ತಿಂಗಳು ಸುಮ್ಮನಿರ್ತೀನಿ.
ಹಾ
ಮಾತಾಡ್ಲಾ?
ಹಾ
ನನಗೆ
ಊದ್ಗಡ್ಡಿ ದಾಟ ಬಂದು ಊದ್ಗಡ್ಡಿ ಅಲ್ಲಿ ಇಕ್ರಿ, ಆಮೇಲೆ ಮಾತಾಡ್ತಿದ್ದೆ ಯಾರೋ ಇವ್ರು ಮೇಡಮ್ ಅವ್ರು ಮಾಡಿ.
ಹಲೋ, ನನಗೆ ನಿನ್ನ ಮ್ಯಾಲೆ ತುಂಬ ಪ್ರೀತಿ ಬಂದಿದೆ, ಮೂಡ್ ಬಂದಿದೆ ಚಿನ್ನು.
ಹಲೋ ಹಲೋ, ಅಯ್ಯೋ ಇವರು ಇಲ್ಲಿ ಸತ್ತೋಗಿರೋ ಸ್ಥಿತಿ ಧೂಪ ಹಾಕ್ತಾ ಇದ್ದೀವಿ. ಒಂದು ತಾಯಿನ.
ಹಲೋ
ಹಲೋ
ಚಿನ್ನು, ಹಲೋ.
ಇಲ್ಲೇ 3 ದಿನಕ್ಕೆ ಸೂತ್ರಗಳು ಹಾಕಬೇಕು. ನಾಳೆ ಇಲ್ಲ ನಾಳ್ದು ಇದು ಹಬ್ಬ, ಶಿವರಾತ್ರಿ ಹಬ್ಬ, ಹಂಗಾಗಿ ಊದ್ಗಡ್ಡಿ ಬೇಡ ಧೂಪ ಹಾಕ್ತಾ ಇದ್ದೀನಿ ತಡೀರಿ.
ತಡಿ ಸಿಂಹ,
ನಿಮ್ಮ
ಸಿಂಹ,
ಹಲೋ,
ಒಂದೇ ಒಂದು ಆ ಕಡೆಯಿಂದ ಪ್ರೀತಿಯಿಂದ ಒಂದು ಮುತ್ತು ಕೊಡಪ್ಪ ನನಗೆ.
ಹಾ
ಒಂದೇ ಒಂದು ಕಿಸ್ ಮಾಡು ಆ ಕಡೆಯಿಂದ ನನಗೆ ಮೊಬೈಲಾಗೇನೆ.
ಧೂಪ ಹಾಕ್ತಾ ಇದ್ದೀನಿ.
ಒಂದೇ ಒಂದು ಸರಿ ಮಾಡು, ಒಂದೇ ಒಂದು ಸರಿ ಕೊಡು, ಮೊಬೈಲಾಗ ಕೊಡು.
ಓ ಸರ್, ಇಲ್ಲಿ ಊದ್ಗಡ್ಡಿ ಇಟ್ಕೊಳ್ತು. ಹಲೋ, ಏನು ಹೇಳಿ ಮೇಡಮ್?
ಒಂದೇ ಒಂದು ಕಿಸ್. ಹಲೋ ಪಾರು ಅನ್ನು, ಒಂದು ಕಿಸ್ ಕೊಡು ಆ ಕಡೆಯಿಂದ.
ಹಲೋ ಪಾರು. ಅಯ್ಯೋ ಇವರು ಇಲ್ಲಿ ಸತ್ತೋಗ್ಯವ್ರೆ, ತಿಥಿ ಮಾಡ್ತಾ ಇದ್ದೀವಿ. ಹ್ಮ್
ಒಂದೇ ಒಂದು ಕಿಸ್ ಕೊಡು.
ಹಾ ಹಾ ಹೌ ಅರೆ ಚೋದಂಗೆ. ಹಾ
ಹಲೋ
ಹಾ ಹಾ
ಕೊಟ್ಟ? ಏ ಕೇಳಿಸ್ಲೇ ಇಲ್ಲ.
ಏ ನಿಮ್ಮನ್ನೆಲ್ಲ ತಡೀರಿ, ಇಲ್ಲಿ ಯಾರೋ.
ಹಲೋ
ಅಯ್ಯೋ ಇವರು.
ಸಿಂಹ,
ಅಯ್ಯೋ ಇವ್ರು ಊದ್ಗಡ್ಡಿ ಬೆಳಗ್ಬೇಕು.
ತಡಿ ನೋಡ್, ನನ್ಗೆ ಸುಮ್ಮನೆ ನನ್ನ ಕೋಪ ಬರಸ್ಬೇಡ.
ಹ್ಮ್
ಎಲ್ಲಿ ಕೊಟ್ಟಿದ್ದೀನಿ ಮುತ್ತದನ್ನ?
ಮೊಬೈಲ್ ಕೊಡು ಒಂದಲ್ಲ.
ಮೊಬೈಲಿಗೆ ಕೊಟ್ಟೆ ಸರಿ. ಆ
ಊದ್ಗಡ್ಡಿ ಬರ್ಬೇಕು.
ಅಯ್ಯೋ ತಡಿ ಒಂದ್ ನಿಮಿಷ, ಮೊಬೈಲಿಂದ ನಾನು ಎಲ್ಲಿಗೆ ತಗೊಂಬೇಕದು ನಮ್ಮ ಮುತ್ತು?
ಹಾ
ಮೊಬೈಲಿಗೆ ಕೊಟ್ಟಲ್ಲ, ಮೊಬೈಲೆಲ್ಲ ನಾನು ರಿಯಲ್ ಆಗಿ ಸಿಕ್ಕಿದ್ರೆ ಎಲ್ಲಿ ಕೊಡಿವೆ
ಹಾ ಓ, ನಮ್ಮ ಮನೇಲಿ ಸಿಟಿ ಮಾಡ್ತಾ ಊದ್ಗಡ್ಡಿ ಎಲ್ಲ ಗೋಳಾಡ್ಕೊಂಡು ಕುಂತವ್ರೆ.
ಹೇಳ್ ಚಿನ್ನು.
ಅಲ್ರಿ ಅಲ್ಲೆಲ್ಲ ಇದು. ಹಾ,
ಹೋದ್ರು ಕಣಪ್ಪ.
ನೀವಿನ್ನ ಬದುಕಿದ್ದೀರಾ?
ಏನೋ ದೇವ್ರು ಇನ್ನೂ ಕರ್ಕೊಂಡಿಲ್ವಲ್ಲಪ್ಪ ಅವ್ರ ಪಾದಕ್ಕೆ.
ಹಾ, ಅಲ್ಲ, ಈ ತರ ಸೌಂಡ್ ಹಿಂಗ್ ಗ್ಯಾಸ್ ಇದಾದ್ರೆ ವಯಸ್ಸಾದ ಜೀವಗಳು ಹೆಂಗೆ ಬದುಕಿರ್ತಾವ ಮನೆಗೆ ಅಂತ
ಏನ್ ಸೌಂಡು?
ನೋಡ್ದಾಗಿಂದ ಇದು ಇದು ಗ್ಯಾಸ್ಟ್ರಿಕ್ ಅಂತ ಏನೋ ಇದು ಮಾಡಿದ್ದು.
ಅಯ್ಯೋ ಅವೆಲ್ಲ ಮಾಮೂಲಿ ಅಲ್ವನಪ್ಪ ಮನುಷ್ಯರಿಗೆ.
ನಿಮ್ಮನೆ ತಾತ ಯಾರು ಎಷ್ಟು ದಿನಕ್ಕೆ ದೇವ್ರ ಪದ ಸೇರ್ಕೊಂಡ್ರ ಅವ್ವ?
ಅವರೇ ಕಣಪ್ಪ ಇನ್ನ.
ಏನೋ ಪುಣ್ಯ ಮಾಡಿದ್ರು ಬಿಡಿ. ಒಂದ್ ಸ್ವಲ್ಪ ಹೇಳಿ ಅವ್ರಿಗೆ, ನಿಮ್ಮ ಮಗಳಿಗೆ.
ಏನಂತಾನಪ್ಪ?
ಅಲ್ಲ, ಈ ಟೈಪ್ ಹಿಂಗೆಲ್ಲ ಬ್ಯಾಡ್ರಮ್ಮ, ಮಕ್ಳು ಮರಿ ದೊಡ್ಡವಾದ್ಮೇಲೆ ಇವೆಲ್ಲ ಬಿಟ್ಬಿಡು. ನೀನು ಇಷ್ಟೆಲ್ಲ ಮಾಡಿ ಬಾಡಿಗೆ ಬರಂಗ್ ಮಾಡಿ, ನಿನಗೆ ಪಿಂಚನ್ ಬರಂಗ್ ಮಾಡಿ, ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊ, ಎಲ್ಲ ಮಾಡ್ಕೊಟ್ಟು ಆದಿತ್ಯ ಮಾಡ್ಕೊಟ್ಟು ಹೋಗ್ಯವ್ರೆ.
ಹ್ಮ್,
ನೀನ್ ಇದೆಲ್ಲ ಬಿಟ್ಬಿಡಮ್ಮ, ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು.
ಹೌದಾ?
ಹ್ಮ್
ನಾನು ಬಂದೆ ಎರಡು ವರ್ಷದಿಂದ ಮಡಿಕೊಂಡಿದ್ಯಂತೆ ಅವಳ್ತಾವ ಮಡಿಕೊಂಡಿದ್ದೆ ಅಂತ ಹೇಳ್ತಾವಲ್ಲ, ಒಂದು ಸ್ವಲ್ಪ ಏನೋ ವ್ಯವಹಾರ ಮಾಡಬೇಕು ಅಂತೇಳಿ 8 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದ್ದೀರಂತೆ
ಹ್ಮ್ ಯಾಕೆ ಹೇಳಿ?
ಅವ್ರ ಹತ್ರ, ನನ್ನ ಮಗಳ ಹತ್ರ, ಪಾರು ಹತ್ರ.
ನೀವು ಕರೆಕ್ಟಾಗಿ
ಹಾಂ
ಅಪ್ಪ ಅಮ್ಮ ತಾಯಿ ತಂದೆ ಸತ್ಕುಟುಂಬದಲ್ಲಿ ನೀವು ಆಯುರ್ ಆರೋಗ್ಯ ಅದೇನೋ ಹೇಳ್ತಾರೆ. ಹಾ, ಸತ್ಕುಟುಂಬದಲ್ಲಿ ನೀವು ಹುಟ್ಟಿದ ಹೆಣ್ಮಗ ಆಗಿದ್ರೆ
ಹ್ಞೂ
ಅವ್ರನ್ನೂ ಕರ್ಕೊಂಬನ್ನಿ. ನಾನು ಅವ್ರ ಮಖ ನೋಡಿದ್ರೆ
ಹಾಂ
ನಾನು ಇಂಥದಕ್ ಬರ್ರಿ ಅಂತ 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 ಅಂದ್ರೆ ಬರ್ತೀನಿ.
ಹ್ಞೂ
ನೀವು ಎಲೆ ಅಡಿಕೆ ಬಾಳೆಹಣ್ಣು ಅಕ್ಕಿ ದಕ್ಷಿಣೆ ನೀವು ಇಕ್ಕಿ, ನಾನು ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆ ಎಲ್ಲ ಇಕ್ತೀನಿ.
ಹ್ಞೂ ಹಾಂ
ಈ ತುಮಕೂರಿಗೆ ಬರ್ರಿ ನೀವು ನಿಮ್ಮೂರಿಂದ.
ಹ್ಞೂ
ಇಲ್ಲಿ ಅಗ್ರಹಾರದಾಗೆ ಶನಿಮಾತ್ಮ ದೇವಸ್ಥಾನ ಇದೆ,
ಹಾಂ
ಅಲ್ಲಿ ಮೂರು ಮೂರು ಸಲ ಪ್ರಮಾಣ ಮಾಡಿ ನಾನು ಮಾಡ್ತೀನಿ.
ಹ್ಞೂ. ಥೂ, ನಿನ್ನ ಬಾಯಿಗೆ ಮಣ್ಣಾಕ. ನನ್ನ ಬಗ್ಲು ಹಾಳು ಮಾಡಿ ಅವಳ್ದು ದುಡ್ಡು ಇಸ್ಕೊಂಡು ಹೋಗಿ ಈಗಾಗಲೇ ಪ್ರಮಾಣ ಮಾಡೋರಂತಿಯಲ್ಲ ನಿನ್ನ ಕಣ್ಗೆ ಅಕ್ಕಿ ಇಕ್ಕ.
ಇವಳು ಅಂತ ಇವು ದೊಡ್ಡ ದೊಡ್ಡ ಮುಂಡೆ ಇವಳು ಇವಳಪ್ಪ. ಎಲ್ಲ ನಾವು ಅಮ್ಮರೇ ಅನ್ನ ತಿನ್ನ ಮಾತಾಡಿ.
ಏಯ್ ಮುಚ್ಚ ಬಾಯಿಲೈ, ಮುಚ್ಚ ಬಾಯಿ, ಚಪ್ಲಿ ತಗೊಂಡು ಬಡ್ದು ಬಿಡ್ತೀನಿ ನೋಡು. ವಯಸ್ಸಾದವ್ರಿಗೆ ನಮ್ಗೆ ಅಯ್ಯೋ ಅನ್ಸ್ಕಂತೇನೋ, ಈ ನನ್ನ ಮಗಳನ್ನ ಹೆಂಗ ಗಂಡ ಸತ್ತಗಳು ಹೆಂಗ ಮದುವೆ ಆಗೋನೆ, ಅವಳಿಗೊಂದು ಬಾಳ್ ಕೊಟ್ಟವನೆ ಅಂತ ನಾವು ಖುಷಿಯಾಗಿದ್ರೆ ಈಗ ಆಲೆ ಅಳ್ತಾವ. ದುಡ್ಡು ಇಸ್ಕೊಂಡು ಎಲ್ಲ ಇಸ್ಕೊಂಡು ಈಗ ಆಲೆ ಈಗ ಅವಳು ಇವಳು ಪ್ರಮಾಣ ಮಾಡ್ತೀನಿ ಅಂತೇನೋ. ಕೊಡ ನೀನು ಹೆಂಡತಿ ಕೈಲಿ ಫೋನ್ ಮಾತಾಡ್ತೀನಿ ನಾನು.
ಓಹೋ, ಇವತ್ತು ಚಾಟನೆ ಗಟ್ಟಿ ಹಂಗಾರೆ ಆಟಗಡೆ ಚಾಟನೆ.
ಬಂದು ಏನಿಲ್ಲ, ನಿಮ್ಮ ಊರಿಗೆ ಬಂದು 3 ಕಾಸ್ಗೆ ಹರಾಜು ಹಾಕ್ಬಿಡ್ತೀನಿ. ಕೊಡೋ ಫೋನು, ಆ ವಿಶಾಲಮ್ಮ ಕೊಡೋ.
ಓಹೋ, ಇವತ್ತು ಆಟಗಡೆ ಚಾಪನೆ ಗಟ್ಟಿ. ಅಮ್ಮ ಅಮ್ಮ
ಹೇಳೋ ಹೇಳೋ,
ಅಲ್ಲ, ಒಂದ್ ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡಿ.
ಏನ್ ಬೆಲೆ ನಿನ್ನ? ನಾನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಪ್ರಮಾಣ ಮಾಡ್ತೀನಿ ಅಲ್ಲೇ ಇಲ್ಲಿ ಅಂತೀಯ.
ಹಾ.
ನಿನ್ನ ಹೆಂಡತಿ ಕೈ ಫೋನ್ ಕೊಡೋ, ಮಾತಾಡ್ತೀನಿ ನಾನು. ಕೊಡ್ತೀಯೋ ಮನೆ ಬಾಗ್ಲಿಗೆ ಬರಲ್ಲ ಬೆಳಿಗ್ಗೆ.
ಏನ್ ಮಾಡೋದು ಎಲ್ಲ ಸ್ವಾಮಿ, ಎಲ್ಲ ಒತ್ತರಿಂದ ಕಷ್ಟ ಬಿದ್ದು ಮನಿಕೊಂಡು ರಾತ್ರಿ ಹೋದ್ರೆ ಅಲ್ಲಿ ಬೇರೆ ಹುಚ್ಚ ಬರ್ತಾರೆ. ಏನ್ ಮಾಡೋದಿದೆ, ಇಲ್ಲಿ ಬಂದ್ರೆ ರಾತ್ರಿ ಹೋಗುವಂತಾರೆ.
ಮಾತಾಡೋ, ನಂಗೊಂದ್ ಸ್ವಲ್ಪ ಜೋರಾಗಿ ಮಾತಾಡ್, ಕಿವಿ ಕೇಳ್ಸಲ್ಲ.
ಟೀ ಕೇಳಿದ್ರೆ ಅಜ್ಜಿ, ನೀನು ಒಬ್ಬನಿಗೆ ಹುಟ್ಟಿದ್ ಮಾತಾಡು.
ಹಾ ಏಯ್ ನಮ್ಮ ಮನೆಗೆ
ಅಯ್ಯ, ವಯಸ್ಸಿಗೆ ತಕ್ಕನಾಗ ಮಾತಾಡಜ್ಜಿ ನೀನು.
ಏಯ್
ಆಮೇಲೆ ಏಸ್ಗೆ ತಗೊಂಬಂದ್ ಎಡಗೈಲಿ ಏಸ್ಗೆ ಬಟ್ ಕಾಯಿ ಚಿಪ್ಪ ಒಂದ್ ಮಕ್ಕೆ ಹಾಕ್ಬಿಡ್ತೀನಿ.
ನೀನ್ ನೋ ನೋ ರೇ, ನನ್ನ ಕೈ ನೋಡು, ನನ್ನಂತ ಕೈಲಾಗದ ಅಜ್ಜಿ ಕೈಲಿ ನೀನು ಸಿಕ್ಬಿಟ್ರೆ ಬೋಳಿ ಮಗನೇ ನೋಡು. ನನ್ನ ಮಗಳು ಹಾಳು ಮಾಡಿ ನನ್ನ ಮಗಳು ನಾಳೆ 5 ವರ್ಷದಿಂದ ಮಡಿಕೊಂಡು ಎಲ್ಲ ದೋಳ್ತಾವ, ತಿಂದು ತೇಗಿ ಹೇಳ್ತಾವ ಎಲ್ಲ ಆಯ್ತಾನ.
ಏಯ್ ಮುಚ್ಚಳೆ ಚಿನಾಲಿ ಬಾಯ ನಿಮ್ಮ ಅವನು ಮುಚ್ಕಿಗೆ ನಾನು ಗುಂಜಿಕ್ಕ ನಿಮ್ಮ ಅಮ್ಮನ್ ಮುಚ್ಕಿ ಮಡಿಕಾಕ್ ಹೋದ್ರಂತೆ ಇವ್ ನಮ್ಮನ್. ನಮ್ಗೆ ಇಲ್ಲಿ ಮೂರನಿ ಮಳೆ ಬಂದ್ರೆ ಎಲ್ಲ ತೊಟ್ಟಿ ಕಿಕ್ಕದ ಮನೆ ಮಡಿಕಣಕ್ ಬೇಕಲ್ಲ ನಮ್ಗೆ. ನಿಮ್ಮ ಅನ್ನ ತಿನ್ನ ಮಾತಾಡು.
ನಾನೇನೋ ಹೋಗ್ಲಿ ಬಿಡು, ನನ್ನ ಮಗಳು ಎಲ್ಲ ಚೆನ್ನಾಗೋಳ ಅಂತ ನಾನೇನೋ ಮಾತಾಡ್ಸೋಣ ಅಂತ ಮಾಡಿದ್ರೆ ಬೋಳಿ ಮಗನೇ ಇಷ್ಟೆಲ್ಲ ಮಾಡ್ತೀನೋ?
ನೀವು
ಹಾ
ಕಮ್ಮಿ ಕುಡೀರಿ, ಯಾವ್ದೋ ಬಿಟ್ಟಿ ದುಡ್ಡು ಸಿಗ್ತದೆ ಅಂತ ಕುಡ್ದು ಎತ್ತೆತ್ಲ ಮರ್ಯಾದಸ್ಥನ್ನೆಲ್ಲ ಮರ್ಯಾದೆ ಕಳಿಬೇಡ್ರಿ.
ಏಯ್ ಏಯ್ ಥೂ ನಿನ್ನ ಬಾಯಿಗೆ ಮಣ್ಣಾಕ.
ಏಯ್ ನಿಮ್ಮ ಯಾವ್ದಾನ ಇದನ್ನ ಕೆರೆ ಒಳಗ್ ನೀರೆಲ್ಲ ತಮ್ಮನ್ ತಮ್ಮನ್ ಬಕೆಟ್ ನೀರು ಕುಡ್ಸಕ್ಕೆ ದುಡ್ಡು ಕೊಟ್ಟು ಪ್ರಪಂಚದಾಗ ಎಲ್ಲ ಮಾಡ್ತೈತೆ, ನಾವ್ ಒಬ್ರೇ ಮಾಡ್ತಾ ಇಲ್ಲ ಕಣಲ್ಲ.
ಓ
ಏ ಮುದುಕಿ, ಏ ಮುದುಕಿ ಮುಡ್ಡೆ, ಏ ಗೊಂಟ್ರಿ ಮುಟ್ರಿ ಪುಟ್ರಿ,
ಏ ಏ ತುಲಾ ತುಲಪ್ಪ,
ಏ ಮುಟ್ರಿ ಪುಬಳಿ ಕಮಳಿ ಪುಬಳಿ ಪುಬಳಿ.
ಏ ತುಲಪ್ಪ ತುಲಾ.
ಅದೇನ್ ಮಾತಾಡ್ತಾರೋ ಹಾಗಾದ್ರೆ ನನ್ ಟಿಕ್ಕಿ ಹಿಡ್ದು ಇದು.
ತುಲಪ್ಪ ತುಲಾ.
ಉಳ್ಕ ಮಿಂಡಿ ಮುಂಡೆ ಉಕಳಿ ಮುಂಡೆ.
ಥು, ನಿನ್ ಬಾಯಿಗೆ ಮಣ್ಣಾಕ.
ಓ ನಿಮ್ ಏಯ್, ಅನ್ನ ತಿನ್ನ ಮಾತಾಡು.
ನೀನ್ ಹೋಗೋದಾರೆಗೆ ನೋಡಲ್ಲ, ಒಂದಲ್ಲ ಒಂದ್ ದಿವಸ ನನ್ ಶಾಪ ತಡ್ದೇ ಇರಲ್ವೋ. ನಿಮ್ ಮನೆ ಹಾಳಾಗೋಗ, ನಿನ್ ಆಕ್ಸಿಡೆಂಟ್ ಆಗೇ ಆಗ್ತೀನಿ ನೀನು.
ಏಯ್, ಆಕ್ಸಿಡೆಂಟ್ ಆದ್ರೆ ನನಗೆ ನಿನಗೆ.
ಅದಕ್ಕೆ ಕೊಡಿ ಅವ್ರ ಕೈಗೆ ಬಂದಿದ್ರೆ.
ಯಾರ ಕೈಲಿ?
ವೆಂಕಟೇಶಣ್ಣ ಕೈಗೆ.
ವೆಂಕಟೇಶ್ ಅವರು ಇದಕ್ಕೆ ಸ್ವೀಟ್ ತರಕ್ ಹೋಗೈತೆ, ಗಂಡ್ ಮಗು ಆಯ್ತಲ್ಲ.
ಗಂಡ್ ಮಗು ಆಯ್ತಾ?
ಹಾ, ಗಂಡ್ ಮಗು ಆಯ್ತು.
ಅಲ್ಲಿ ಬಿಡಕ್ ಹೋಗ್ಬೇಡ್ರಿ, ಅಥವಾ ಅವು ಇವು ಇದು ಕರ್ಕೊಂಬರ್ತಾರೆ, ಅದು ಇದು ಕೊರೋನಾ ಪರೋನಾ ಆಮೇಲೆ.
ಇಲ್ಲ ಇಲ್ಲ, ಇದು ಗಂಡ್ ಮಗು ಆಯ್ತಲ್ಲ, ಸ್ವೀಟ್ ತಗೊಂಬರಕ್ ಹೋಗಾರೆ.
ಹಾ.
ಇನ್ನೇನ್ ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ತೀವಿ.
ಹಾ.
ಗಂಡ್ ಮಗು ಆಯ್ತು, ಸ್ವೀಟ್ ತರಕ್ ಹೋಗಾರೆ.
ಹಾ.
ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಸ್ಕೂಲ್ಗೆ
ಹ್ಞೂ.
ಯಾರು?
ಹಲೋ.
ಈಗ ಹುಟ್ರ ಮಗನ?
ಏ, ಈಗ ಹುಟ್ಟು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಹಂಗೆ ಸ್ವೀಟ್ ತಗೊಂಡು.
ಹಾ.
ಆ ಫಾರಂ ಇಸ್ಕೊಂಬರಕ್ ಹೋಗೈತೆ ಬೆಳಗ್ಗೆ. ಇನ್ನೇನು SSLC pass ಆಯ್ತಲ್ಲ, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ.
ಆ.
SSLC pass ಆದ್ಲಲ್ಲ.
ಇಂಥ ಹುಚ್ಚಿ ಹುಚ್ಚಿ ಮುಂಡಿ ಹುಚ್ಚಿ ಚಿನಾಲಿ ನನ್ನ ಮುಂಡೇರ್ನ ಇವ್ರ ತಾಯಿನ ನಾನು ಎಲ್ಲೂ ನೋಡಿ ಈಗ ಹುಟ್ಟಿ ಒತ್ತರಿಕೆ ಸ್ಕೂಲಿಗೆ ಸೇರಿಸಿ.
ಅಣ್ಣ, ಇವತ್ತು ಹುಟ್ಟಿತ್ತು.
ಹಾ.
SSLC ಇವತ್ತೇ ಎಕ್ಸಾಮ್ ಪಾಸ್ ಆಯ್ತು, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ ಫಸ್ಟ್ ಇಯರ್.
ಅಯ್ಯೋ ಅಯ್ಯೋ, ಅಲ್ಲಿ ಇವ್ರು ವೆಂಕಟೇಶ ಅಣ್ಣ ಹೋದ್ರು.
ಅಯ್ಯೋ, ನಮ್ಮನೆಗೆ ಆನಂದ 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 ಪರಮಾನಂದ ಆನಂದ.
ಯಾವ ಊರಲ್ಲಿ ನೀವು?
ಆನಂದ, ನಮ್ಗೆ ಆನಂದ.
ಆನಂದ ನಮ್ಗೆ ಇಲ್ಲಿ ತಿಕ್ಲು ಹಿಡಿದೈತಿ. ಇದು ವೆಂಕಟೇಶಣ್ಣವ್ರ ಮನೆಯಲ್ಲ, ಯಾರು ನೀವು?
ಅಯ್ಯಣ್ಣ, ನಾನೇ ಅವ್ರ ಹೆಂಗಸರು.
ಅಲ್ಲಿ ಈಗ ಬಂದ್ ಮನೆ ತಕ್ ಬಂದ್ ನೆನ್ಕೊಂಬಂದಲ್ಲ, ನಿನ್ಗೆ ಇಷ್ಟು ಬೇಗ ತಿಕ್ಲು ಹಿಡ್ದೈತಿ ಅನ್ನೋದು ಯಾ ನನ್ ಮಗ್ಳು ಏನು? ಯಾವ
ಆನಂದ.
ಇದು ಪ್ರಪಂಚ ಇದಕ್ಕೇನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಇವನ್ ತಾಯಿನ ನನ್ ಗಾಚಾರನೆ ಮೊನ್ನೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದೆ.
ಹಲೋ.
ನನಗಿಲ್ಲ ಆನಂದ ಅಂತ ಹೇಳಿದ್ರೆ ನನಗಿಲ್ಲಿ ಬರೀ ಕಾಸು ಕೊಡೋದಿಲ್ಲ ನನಗೆ ಬೆಟ್ಟ.
ಹಲೋ.
ಹಲೋ, ಹೇಳಿ.
ಅಣ್ಣ, ಮಾದೇವಣ್ಣಂಗೆ ಉಂಗ್ರ ಇಟ್ಬಿಟ್ಟು ದುಡ್ಡು ಕೊಟ್ರಂತೆ.
ಓ, ಬೆಳಗ್ಗೆ ಬರ್ತೀನಿ.
ಹಲೋ ಅಣ್ಣ.
ಹಲೋ.
ಹಲೋ, ಆಯ್ತು ಆಯ್ತು ಆಯ್ತು, ರೈಟ್ ರೈಟ್.
RP.
ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ?
ನಮ್ಮ ಮೊಬೈಲ್
ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವ್ ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ, ಏನಿಲ್ವಾ, ಯಾಕೆ?
ನಿಮ್ಮ.
ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ ಕೇಳಲ್ಲ, ಕಿವಿ ಕೇಳಲ್ಲ ಅದು. ಹಲೋ
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ಹೇಳ್ರಿ. ಈಗ ಗೂಳೂರ್ ಬಿಟ್ಟು ಚೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನ್ ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗ್ಲಿಲ್ವಾ? ಯಾಕೆ ನನ್ಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡೋ, ನಿನ್ ಕಾಲು ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ನೋಡಿ ನಿನ್ ಜೀವಮಾನ ಪರ್ಯಂತರಾಗೂ ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ಸ್ಟೂಲ್ ನನ್ಗೆ ನೋಡೋ, ಈಗ ನಿನ್ನಿಂದ ಅರ್ಧ 106 ನುಂಗ್ತಾ ಇದ್ದೀನಿ ನಾನೀಗ. ಹ್ಮ್
ನೋಡು, ಇಲ್ಲಿ ಊಟ ಮಾಡಕ್ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ತುಲ್ ನಿಮ್ಮ ತುಳ್ಳಿನ ಅದಕ್ಕೆ ಯಾವ ಹುಟ್ಟಿಸ್ಕ ಅಂತ ಹೇಳಿದನು? ನಿಮ್ಮ ಯಾವ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ನನ್ನ ಗಂಡ ಬಿಡ್ಸ್ ಕರ್ಕೊಂಬಂದಿದ್ ನೀನೇ ಅಲ್ವಾ?
ನಿಮ್ಮ ಇಲ್ಲಿ ನಾವು ಏನ್ ಬರ್ದಾಡ, ನಾವು ಇಲ್ಲಿ ನಮಗೆ ಈ ದೂರ ಬಾಗ್ಲಾಗ್ತಾವಲ್ಲ ಇಲ್ಲಿ ಮದ್ವೆ ಮದ್ವೆ ಇಲ್ಲಿ ಯಾರ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ಕೆ ಬರೋದಾದ್ರೆ
ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ ಬಿಡ್ಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ, ಕೆರ ಅವ್ರದ್ದು ನನ್ ಮನೆ ಹಾಳಾಗ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ. ಯಾವನ್ ಮದುವೆ ಆಯ್ತ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು?
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಮಗೆ ಜೀವ ಅದೊಟ್ಟಿಗೆ ಕೇಳಿ ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತೈತೆ ನಿಮ್ಮ ನಿಮ್ಮ ನೋಡಿ ಏನಂತ ಯಾರೋ ಸತ್ವದಂಗ್ ಓಡಾಡ್ತೀಯಲ್ಲ ಚಿನ್ನಲ್ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ, ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿದ? ನನ್ನ ಗಂಡಂಗೆ ಅಲ್ವಾ? ನಿಮ್ಮ ಮನೆ ಹಾಳಾಗುವಾಗ.
ಹ್ಞೂ ನಮ್ಮನ್ನ ವಾಲ್ಗ ಉದ್ದಂಗೆ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು, ನಮ್ಮನ್ನ ಉಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು.
ನನ್ನ ಕರ್ಕೊಂಬಂದ್ ನಾನು ಭಾಳ ಹಾಳು ಮಾಡ್ದೆ.
ಉಸಿರಾಡಕ್ ಆಗ್ದಂಗೆ ಆಗೋಗ್ತೈತಲ್ಲ.
ಇವತ್ ಕೆಲ್ಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟಾರ ಅಂದ್ರೆ ಕಾಸಿಲ್ಲ.
ಯಾರು ಕಾಟತಾರಿ ಹೋಗಿ ನನಗೇನ್ ಹೇಳ್ತೆ, ಇರೋ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಕ್ಬಿಡ್ತೀನಿ ನಿಂತ ನಾನು ತುಣ್ಣೊಂದು ಅಂತಾನ ನಿಮ್ಮ ಇಕ ನಿಮ್ಮ ಹೊಡೆದ್ಬಿಟ್ಟು
ನೀನ್ ತರಿಯೋ ಲೇ, ನನ್ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ಕೈಗೆ ಸಿಗ.
ಅಲೇ ಬಾರಲ್ಲ ನಿಮ್ಮ ಬಾರಲ್ಲ ನೋಡ್ತೀನಿ ಕಿತ್ತೋದ್ ಮುಂದೆ. ಯಾರು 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 ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ
ಯಾರನ್ನ ಬಂದ್ರೆ ಎಚ್ಕಟ್ಟಾಗಿರ್ತೀಯ?
ಏ ಮುಚ್ಚ ಬಾಯಿ, ಮಾತಾಡ್ಬೇಡ. ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟಾಗ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ವೇದಿ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ ನಿಮ್ಮ ಅವ್ನ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ.
ಓ
ಹಾ ಅಲ್ಲಲ್ಲ, ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು, ಶ್ರೀರಾಮಚಂದ್ರ ಇದ್ದಂಗ ನಾನು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಟ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡ್ಸ್ಬಿಡ್ತೀನಿ.
ಶ್ರೀ ಈಗ ನಿಮ್ಮ.